ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಜಾರ್ಗೆ ಒಂದು ಕಪ್ಪಾಗುವಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಸಹ ಹಾಕ್ಕೊಂಡಿದ್ದೀನಿ. ಒಲೆ ಮೇಲೆ ಪಾನ್ ಇಟ್ಟು ಪಾನ್ ಬಿಸಿ ಆದಮೇಲೆ ನಾನು ಅರ್ಧ ಕಪ್ಪಾಗುವಷ್ಟು ಡ್ರೈ ಕೋಕೋನಟ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗುತ್ತೆ ಇದನ್ನ. ಇದು ಈಗ ರೆಡಿಯಾಗಿದೆ. ಇದನ್ನು ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಆದಷ್ಟು ಏನೇ ಮಾಡಿದ್ರೂ ಸ್ವೀಟ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗುತ್ತೆ. ಈಗ ಅದೇ ಪಾನ್ಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ಕೊಂಡು ಗಸಗಸೆ ಚಟಪಟ ಅನ್ನೋವರೆಗೂ ನಾನು ಹುರ್ಕೋಬೇಕಾಗುತ್ತೆ ಲೋ ಫ್ಲೇಮಲ್ಲೇ. ನಾವು ಗಸಗಸೆ ಹಾಕೋದ್ರಿಂದ ನಮ್ಮ ಬಾಡಿಗೆ ಟೆಂಪ್ರೇಚರ್ ಆಗಲಿ ಏನಾಗಲಿ ಕೂಲಾಗಿರೋ ಥರ ನೋಡ್ಕೊಳ್ಳುತ್ತೆ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಈಗ ಪೌಡ್ರ್ ರೆಡಿಯಾಗಿದೆ. ನಾನು ಈಗ ಒಂದು ಒಲೆ ಮೇಲೆ ಪಾನ್ ಇಟ್ಕೊಂಡಿದ್ದೀನಿ. ಆ ಪಾನ್ಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕರಗಿ ಆದಮೇಲೆ ಈಗ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ತುರಿದಿಟ್ಕೊಂಡಿರೋದ್ರಿಂದ ಬೇಗ ಆಗೋಗುತ್ತೆ. ಫ್ರೆಂಡ್ಸ್, ಒಬ್ಬರಿಗೆ ಸ್ವೀಟ್ ಇಷ್ಟ ಆಯಿತು ಅನ್ನೋರು ಜಾಸ್ತಿನೂ ಹಾಕೋಬೇಕು, ಇಲ್ಲಾಂದರೆ ನಾವು ತಿನ್ನೋದೇ ಇಲ್ಲ ಸ್ವೀಟು ಅನ್ನೋರು ಸ್ವಲ್ಪ ಕಮ್ಮಿ ಸಹ ಹಾಕೋಬೋದು. ಒಂದು ಮುಕ್ಕಾಲು ಕಪ್ಪಾದರೂ ಹಾಕೋಬೋದು, ಇಲ್ಲ ಅರ್ಧ ಕಪ್ಪಾದರೂ ಹಾಕ್ಬೋದು, ಅದಕ್ಕಿಂತ ಸ್ವಲ್ಪ ಕಮ್ಮಿ ಸಹ ಹಾಕೋಬೋದು. ಏನೇ ಮಾಡಿದ್ರೂ ನಾವು ಈ ರೀತಿ ಮಾಡಬೇಕಾದ್ರೆ ನಾವು ಸ್ವಲ್ಪ ಇದನ್ನ ಫಾಲೋ ಮಾಡ್ಕೋಬೇಕಾಗುತ್ತೆ. ನೋಡಿ, ತುಪ್ಪದಲ್ಲಿ ಬೆಲ್ಲ ಕರಗಿರೋದ್ರಿಂದ ನಾವು ಬೆಲ್ಲ ಮತ್ತು ತುಪ್ಪ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋದ್ರಿಂದ ಈ ರೆಸಿಪಿ ತುಂಬ ಒಳ್ಳೆಯದು. ಈಗ ನೋಡಿ, ಬಬ್ಬಲ್ಸ್ ಎಲ್ಲ ಬಂದಿದೆ. ಈಗ ನಾನು ರುಬ್ಬಿಟ್ಕೊಂಡಿರೋಂಥ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲೂ ಗಂಟುಗಳಿಲ್ದಿರ ನಾನು ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಸೈಡಲ್ಲೆಲ್ಲ ಪೌಡ್ರನ್ನ ಎಳ್ಕೊಂಡು ಬೆಲ್ಲದಲ್ಲೆಲ್ಲ ನೀಟಾಗಿ ಮಿಕ್ಸ್ ಆಗಿ ಎಲ್ಲೂ ಗಂಟುಗಳಿಲ್ದಿರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಇದನ್ನ. ನೋಡಿ, ಈಗ ರೆಡಿಯಾಗಿದೆ ಇದು. ನಮಗೆ ಯಾವ ರೀತಿ ಬೇಕು ಅಂತಂದರೆ ಅದನ್ನ ನಾವು ರೆಡಿ ಮಾಡ್ಕೋಬೋದು. ಇದನ್ನ ನಮಗೆ ಯಾವ ಕಂಸಿಸ್ಟೆನ್ಸಿಯಲ್ಲಿ ಯಾವ ಇದು ಬೇಕು ಮೆಜರ್ಮೆಂಟು ಆ ಥರ ನಾವು ಚಿಕ್ಕದಾಗಾದರೂ ಮಾಡ್ಕೋಬೋದು, ಮೀಡಿಯಮ್ ಆದರೂ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗಾದರೂ ಮಾಡ್ಕೋಬೋದು. ಫ್ರೆಂಡ್ಸ್, ಇದಕ್ಕೆ ನಾವು ಮೇಲೆ ಒಂದು ದೀಪ ಹಚ್ಚಿ ದೇವ್ರಿಗೆ ಆರತಿ ಸಹ ಮಾಡ್ಬೋದು. ಇದು ಬಿಸಿಯಾಗಿರೋದ್ರಿಂದ ಸ್ವಲ್ಪ ಕೈನ ತೇವ ಮಾಡಿಕೊಂಡು ನಾವು ಉಂಡೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ರೆಡಿಯಾಗಿದೆ.
ಇದು ಹುರ್ಗಡ್ಲೆ ತಂಬಿಟ್ಟು ರೆಡಿಯಾಗಿದೆ. ರುಚಿಯಾಗಿರುವಂಥ, ಮಕ್ಕಳಿಗೂ ಆಗಲಿ ಯಾರಿಗೇ ಆಗಲಿ ತುಂಬ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ಇದಕ್ಕೆ ಬೇಕಾದರೆ ನಾವು ದ್ರಾಕ್ಷಿ ಗೋಡಂಬಿ ಸಹ ಹಾಕೋಬೋದು. ಈಗ ನಾನು ಒಂದು ಕಂಟೆಸ್ಟೆನ್ಸಿಯಲ್ಲಿ ನಾನು ಒಂದು ಕಪ್ ತಗೊಂಡಿರೋದ್ರಿಂದ ನಾನು 8 ಉಂಡೆ ಆಗಿತ್ತು. Thank you friends.